ಸ್ನೇಹಿತರೆ, ನಾಳೆ ಮಾರ್ಗಶಿರ ಮಾಸದ ಗುರುವಾರದ ದಿನ, ಮೊದಲನೇ ಗುರುವಾರ ಅಂತಲೇ ಹೇಳ್ಬೋದು. ಕಾರ್ತಿಕ ಮಾಸ ಮುಗಿದ ನಂತರ ಬರೋದೇ ಮಾರ್ಗಶಿರ ಮಾಸ. ಕಾರ್ತಿಕ ಮಾಸದಲ್ಲಿ ಹೇಗೆ ಶಿವಕೇಶವರನ್ನು ಆರಾಧನೆ ಮಾಡ್ತೀವೋ ಅದೇ ಪ್ರಕಾರದಲ್ಲಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಬೇಕು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅದರಲ್ಲೂ ವಿಶೇಷವಾಗಿ ಗುರುವಾರದ ದಿನ ಅಂದರೆ ಮಾರ್ಗಶಿರ ಗುರುವಾರ ಮಹಾಲಕ್ಷ್ಮಿ ವ್ರತಾಚರಣೆ ಅಂತಲೇ ಇದೆ. ಆ ಆಚರಣೆಯನ್ನು ಯಾರೆಲ್ಲ ಮಾಡ್ತಾರೋ ಅವರಿಗೆ ಸುಖ, ಶಾಂತಿ, ಸಮೃದ್ಧಿ, ಭೋಗ ಭಾಗ್ಯ ಲಭಿಸುತ್ತೆ. ದಾಂಪತ್ಯ ಜೀವನದಲ್ಲಿ ಸುಖಕರವಾಗಿರುತ್ತೆ. ಹಾಗೆಯೇ ಮುತ್ತೈದೆಯ ಭಾಗ್ಯ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ದೀರ್ಘವಾಗಿ ನಮಗೆ ಮುತ್ತೈದೆಯ ಭಾಗ್ಯ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಗುರುವಾರದ ದಿನ ಪ್ರತ್ಯೇಕವಾಗಿ ದೀಪಾರಾಧನೆ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಗುರುವಾರ ನಿಮಗೆ ಒಂದು ನಿಯಮ ನಿಷ್ಠೆಯಿಂದ ವ್ರತಾಚರಣೆಯನ್ನು ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ದರೂ ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಸಕಲ ಭೋಗ ಭಾಗ್ಯಗಳು ಕೂಡ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಮಾರ್ಗಶಿರ ಮಾಸ ನಾನು ತಿಳಿಸ್ಕೊಟ್ಟಂಗೆ ಮಹಾಲಕ್ಷ್ಮಿ ಈ ಮಾಸದಲ್ಲಿ ಸಂಚಾರದಲ್ಲಿರ್ತಾಳೆ. ಮಹಾಲಕ್ಷ್ಮಿಯನ್ನು ಅತಿ ಸುಲಭವಾಗಿ ನಾವು ಹೋಲಿಸ್ಕೊಡ್ಬೋದು. ನಿಮಗೆ ವ್ರತಾಚರಣೆ ಮಾಡೋದಕ್ಕೆ ಆಗದೇ ಇದ್ರೂ ಕೂಡ ಈ ಗುರುವಾರದ ದಿನ ಸಾಧ್ಯವಾದಷ್ಟು ಸ್ವಚ್ಛವಾಗಿರಬೇಕು, ಲಕ್ಷ್ಮಿಯ ಸ್ವರೂಪವಾಗಿರಬೇಕು. ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ರಂಗೋಲಿ, ಅರಿಶಿಣ, ಕುಂಕುಮದಿಂದ ಕಂಗೊಳಿಸುವಂತೆ ಮಾಡಬೇಕು, ತೋರಣಗಳನ್ನು ಹಾಕಬೇಕು. ಹಾಗೆ ಮನೆಗೆ ಯಾರೇ ಒಂದು ಹೆಣ್ಣು ಮಕ್ಕಳು ಬಂದರೂ ಕೂಡ ಅವರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ತಾಂಬೂಲವನ್ನು ಕೊಟ್ಟು ಕಳಿಸ್ಬೇಕು ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಮಾರ್ಗಶಿರ ಮಾಸ ಅಂದರೆ ವಿಶೇಷವಾದಂಥದ್ದು. ಹಾಗೆ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಈ ದಿನ ಸಾಧ್ಯವಾದಷ್ಟು ಒಂದು ಕಠಿಣ ವ್ರತಾಚರಣೆಯ ರೀತಿಯಲ್ಲಿ ಇರಬೇಕು. ಅಂದರೆ ಯಾವುದೇ ರೀತಿಯ ಮಾಂಸಾಹಾರಗಳನ್ನು ಸೇವಿಸುವಂತಿಲ್ಲ, ಹಾಗೆ ದಾಂಪತ್ಯ ಜೀವನದಿಂದ ದೂರ ಇರಬೇಕು. ಹಾಗೆ ಶುದ್ಧವಾಗಿ ಸ್ನಾನಾದಿಗಳನ್ನೆಲ್ಲ ಮುಗಿಸಿ ದೇವರಿಗೆ ಒಂದು ತುಪ್ಪದ ದೀಪವನ್ನಾದರೂ ನಾವು ಬೆಳಗಿಸ್ಬೇಕು. ನಮಗೆ ವ್ರತಾಚರಣೆ ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ದರೂ ತುಪ್ಪದ ದೀಪವನ್ನಾದರೂ ನಾವು ದೇವರಿಗೆ ಬೆಳಗಿಸ್ಬೇಕು, ಲಕ್ಷ್ಮಿಗೆ ಬೆಳಗಿಸ್ಬೇಕು ಅಂತ ಹೇಳ್ತಾರೆ. ಲಕ್ಷ್ಮಿ ಅನುಗ್ರಹ ಪಡೆಯೋದು ಬಹಳ ಕಷ್ಟ ಸ್ನೇಹಿತರೆ. ಯಾವಾಗಲೂ ಅಷ್ಟೇ, ಎಲ್ಲಿ ಶುದ್ಧತೆ ಇರುತ್ತೆ, ಎಲ್ಲಿ ಭಕ್ತಿ ಭಾವ ತುಂಬಿ ತುಳುಕುತ್ತೆ, ಅಲ್ಲಿ ಮಹಾಲಕ್ಷ್ಮಿ ಬಂದು ನೆಲೆಯೂರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ಏನಾದರೂ ದಾರಿದ್ರ್ಯ ದೇವತೆ ಇತ್ತು ಅಂತಂದರೆ ಮನೆಯಲ್ಲಿ ನೆಮ್ಮದಿಯಾಗಿ ಬದುಕೋದಕ್ಕೆ ಕಷ್ಟ ಆಗುತ್ತೆ. ಯಾವಾಗಲೂ ಕೂಡ ಮನಸ್ಸು ನಿರಾಳವಾಗಿರೋದಿಲ್ಲ, ಮನಸ್ಸಲ್ಲಿ ಗೊಂದಲಗಳಿರುತ್ತೆ, ಒಂದು ರೀತಿ ಏಕಾಂತವನ್ನು ಬಯಸ್ತಾ ಇರ್ತೀವಿ. ಯಾರ ಜೊತೆಯಲ್ಲೂ ಸರಿಯಾಗಿ ನಾವು ಮಾತಾಡೋದಿಲ್ಲ, ಕೇಳಿದಂಥ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಡೋದಿಲ್ಲ, ಜಗಳ ಆಗುವಂಥದ್ದು, ಮೂಡಿಯಾಗಿ ಇದ್ಬಿಡ್ತೀವಿ. ಹಾಗಾಗಿ ಈ ಒಂದು ದಿನ ನೀವು ಈಶಾನ್ಯ ಮೂಲೆಯಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಒಂದು ಗಾಜಿನ ಬಟ್ಲಲ್ಲಿ ಹಾಕಿ ಇಟ್ಬಿಡಿ. ಈ ರೀತಿ ಹಾಕಿ ಇಡೋದ್ರಿಂದ ಮನೆಯಲ್ಲಿ ಏನಾದರೂ ದಾರಿದ್ರ್ಯ ದೇವತೆ ಇದ್ದಂಥ ಸಂದರ್ಭದಲ್ಲಿ ಮನೆಯಿಂದ ಹೊರ ಹೋಗಿ ಮಹಾಲಕ್ಷ್ಮಿ ಮನೆಯ ಒಳಗೆ ಬರ್ತಾಳೆ ಅಂತಲೇ ಹೇಳಾಗುತ್ತೆ. ಯಾಕಂದರೆ ಎಲ್ಲಿ ಮಹಾಲಕ್ಷ್ಮಿಯ ಸಹೋದರಿ ದಾರಿದ್ರ್ಯ ಲಕ್ಷ್ಮಿ ಅಥವಾ ನಾವು ಏನು ದರಿದ್ರ ಲಕ್ಷ್ಮಿ ಅಂತ ಹೇಳ್ತೀವಿ, ಅದೇ ಜ್ಯೇಷ್ಠಾದೇವಿ ಅಂತ ಹೇಳ್ತೀವಲ್ವ, ಆ ಜ್ಯೇಷ್ಠಾದೇವಿ ಇದ್ದ ಕಡೆ ಮಹಾಲಕ್ಷ್ಮಿ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ನೀವು ಒಂದು ಬಟ್ಲಲ್ಲಿ ಕಲ್ಲುಪ್ಪನ್ನು ಹಾಕಿ ಈಶಾನ್ಯ ಮೂಲೆಯಲ್ಲಿ ಇಟ್ಬಿಡಿ, ಒಂದು ಕಡೆ ಮೂಲೆಯಲ್ಲಿ ಇಟ್ಬಿಡಿ. ಈ ಮನೆಯಲ್ಲಿರುವಂತಹ ದಾರಿದ್ರ್ಯ ದೇವತೆ ಏನಾದರೂ ಇದ್ದರೆ ಮನೆಯಿಂದ ಹೊರ ಹೋಗಿ ಮಹಾಲಕ್ಷ್ಮಿ ಮನೆಯೊಳಗಡೆ ಬಂದು ನಿಮಗೆ ಅನುಗ್ರಹಿಸ್ತಾಳೆ ಅಂತಲೇ ಹೇಳಾಗುತ್ತೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಪ್ರತ್ಯೇಕವಾದಂಥ ದೀಪಾರಾಧನೆನ ಮಾಡ್ಕೊಳ್ಬೇಕಾಗತ್ತೆ. ಈ ದೀಪಾರಾಧನೆ ಬಹಳ ವಿಶೇಷವಾದಂಥದ್ದು. ಈ ಒಂದು ದೀಪವನ್ನು ನಾವು ಒಂದು ಪ್ರತ್ಯೇಕವಾದಂಥ ಒಂದು ಎಲೆಯ ಮೇಲೆ ಇಟ್ಬಿಟ್ಟು ನಾವು ಮಾಡ್ಕೊಳ್ಬೇಕಾಗತ್ತೆ. ಮೂರು ರೀತಿಯ ಎಲೆಯನ್ನು ಬಳಸ್ಬೋದು. ನಿಮಗೆ ಸಾಧ್ಯವಾಯಿತು ಅಂದರೆ ನಿಮಗೆ ಎಲ್ಲಾದರೂ ನಿಮ್ಗೆ ಹತ್ರದಲ್ಲಿ ತಾವರೆಯ ಎಲೆ ಸಿಗುತ್ತೆ ಅಂದರೆ, ಆ ತಾವರೆಯ ಎಲೆಯ ಮೇಲೆ ಈ ಒಂದು ಮಣ್ಣಿನ ದೀಪವನ್ನು ಇಟ್ಟು ದೀಪಾರಾಧನೆ ಮಾಡ್ಕೊಳ್ಬೇಕು. ಅಂದರೆ ತಾವರೆ ಎಲೆಯನ್ನು ಇಟ್ಕೊಳ್ಳಿ, ಅದರ ಮೇಲೆ ಅರಿಶಿಣ ಕುಂಕುಮದಿಂದ ನೀವು ಒಂದು ಅಷ್ಟದಳ ಪದ್ಮವನ್ನು ತಾವರೆ ಎಲೆ ಮೇಲೆ ಬರೆದು ಅದಕ್ಕೆ ಸ್ವಲ್ಪ ಮಧ್ಯದಲ್ಲಿ ಅರಿಶಿಣ ಕುಂಕುಮ ಹಾಗೆಯೇ ಸ್ವಲ್ಪ ನೀವು ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನು ಇಟ್ಟು, ಹಾಗೆಯೇ ತಾವರೆ ಒಂದು ಈ ಕಾಂಡ ಏನಿರುತ್ತೆ, ಎಲೆಯ ಒಂದು ಕಾಂಡ ಏನಿರುತ್ತೆ, ಅದರಿಂದ ನಾರು ರೀತಿ ಸಿಗುತ್ತೆ ತಾವರೆ ಬತ್ತಿ ಅಂತ. ಆ ಬತ್ತಿಯನ್ನು ಹಾಕಿ ದೀಪಾರಾಧನೆ ಮಾಡಿದರೆ ನಿಜಕ್ಕೂ ಸ್ನೇಹಿತರೆ ಅದೃಷ್ಟವಂತರು ನೀವು ಅಂತಲೇ ಹೇಳ್ಬೋದು. ಆ ರೀತಿ ಒಂದು ದೀಪಾರಾಧನೆ ಮಾಡಿದರೆ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಅತ್ಯಂತ ಅದ್ಭುತವಾದಂತಹ ಬದಲಾವಣೆಯನ್ನು ನೋಡ್ತೀರಾ. ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಭೋಗ ಭಾಗ್ಯ ಪ್ರಾಪ್ತಿಯಾಗುತ್ತೆ. ಒಟ್ಟಾರೆಯಾಗಿ ಮಹಾಲಕ್ಷ್ಮಿ ಸಂತುಷ್ಟಳಾಗಿ ಸದಾಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರಿ ನಿಮಗೆ ಆಶೀರ್ವದಿಸ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ದೀಪಕ್ಕೆ ನಾನು ತಿಳಿಸ್ಕೊಟ್ಟಂಗೆ ಈ ಒಂದು ಕಮಲದ ನಾರು ಅಥವಾ ಕಮಲದ ಬತ್ತಿ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಆ ಕಮಲದ ಬತ್ತಿಯನ್ನು ಹಾಕಿ, ತುಪ್ಪವನ್ನು ಹಾಕಿ, ಅದರ ಒಳಗಡೆ ಒಂದು ನಾಣ್ಯ ಹಾಗೆಯೇ ಒಂದು ಏಲಕ್ಕಿಯನ್ನು ಹಾಗೆ ಒಂದು ಲವಂಗವನ್ನು ಹಾಕಿ ಈ ಒಂದು ದೀಪಾರಾಧನೆ ಮಾಡ್ಕೊಳ್ಬೇಕು. ಈ ಒಂದು ದೀಪಾರಾಧನೆಯನ್ನು ಸಾಯಂಕಾಲದ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ ನೀವು ಮಾಡ್ಕೊಳ್ಬಹುದು. ಅಥವಾ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥ ಅನುಕೂಲತೆ ಇತ್ತು ಅಂತ ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡ್ಕೊಳ್ಬೋದು. ಗೋಧೂಳಿ ಸಮಯದಲ್ಲಿ ಇದನ್ನು ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೆಯದು. ಅದರಲ್ಲೂ ಪ್ರದೋಷ ಸಮಯದಲ್ಲಿ ಮಾಡ್ಕೊಳ್ಳಿ. 5:15ರಿಂದ 5:45ರ ಒಳಗಡೆ ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕು. ಈ ಸಮಯದಲ್ಲಿ ದೀಪಾರಾಧನೆ ಮಾಡಿಕೊಂಡ್ರೆ ತುಂಬಾನೇ ಶ್ರೇಷ್ಠವಾದಂಥದ್ದು. ಹಾಗೆ ಸಂಕಲ್ಪಪೂರ್ವಕವಾಗಿ ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕು. ಈ ಪ್ರಕಾರದಲ್ಲಿ ನನ್ನ ಈ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಲು, ನನ್ನ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳಲು, ನನ್ನ ಕುಟುಂಬ ಸೌಖ್ಯವಾಗಿರಬೇಕು ಅಂತ ಹೇಳ್ಬಿಟ್ಟು ನಾನು ಈ ಒಂದು ಸಂಕಲ್ಪ ಪೂರ್ವಕವಾಗಿ ತಾಯಿ ಈ ದೀಪವನ್ನು ಬೆಳಗಿಸ್ತಾ ಇದ್ದೀನಿ, ಸದಾಕಾಲ ನಮ್ಮ ಮನೆಯಲ್ಲಿ ನೆಲೆಯೂರಿ ನಮ್ಮನ್ನು ಆಶೀರ್ವದಿಸು ತಾಯಿ ಅಂತ ನೀವು ಬೇಡ್ಕೊಂಡು ಈ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕು. ನಿಮಗೆ ಈ ದೀಪಾರಾಧನೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ತಾವರೆ ಎಲೆ ಅಥವಾ ತಾವರೆಯ ಬತ್ತಿ ನಿಮಗೆ ದೊರಕಲಿಲ್ಲ ಅಂದ್ರೂ ಕೂಡ ಚಿಂತಿಸೋ ಅಗತ್ಯ ಇಲ್ಲ. ನೀವು ಮಾಮೂಲಿಯಾಗಿ ಮಣ್ಣಿನ ದೀಪವನ್ನೇ ಇಡಿ, ಅಥವಾ ನಿಮ್ಮ ತಂಬಿಟ್ಟಿನ ದೀಪ, ತಂಬಿಟ್ಟಿನಿಂದ ಮಾಡ್ಕೊಳ್ಳುವಂಥ ದೀಪಾರಾಧನೆ ತುಂಬ ವಿಶೇಷವಾದಂಥದ್ದು. ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಬೆಲ್ಲದ ನೀರನ್ನು ಹಾಕೊಂಡು ಚಿಟಿಕೆ ಅರಿಶಿಣವನ್ನು ಹಾಕಿ ಒಂದು ಸ್ವಲ್ಪ ಹಾಲನ್ನು ಕೂಡ ನೀವು ಸೇರಿಸ್ಬಿಟ್ಟು ಈ ಒಂದು ತಂಬಿಟ್ಟಿನಿಂದ ದೀಪದ ಆಕಾರವನ್ನು ಮಾಡಿಕೊಂಡು ಆ ದೀಪಕ್ಕೆ ನೀವು 5 ಬತ್ತಿಯನ್ನು ಹಾಕಿಡಿ, ಅಥವಾ ಜೋಡಿ ದೀಪಗಳನ್ನು ಮಾಡಿಕೊಂಡು ನೀವು ಎರಡೆರಡು ಬತ್ತಿಗಳನ್ನು ಕೂಡ ಹಾಕೊಂಡು ಅಥವಾ 5 ಬತ್ತಿಯನ್ನು ಕೂಡ ಹಾಕೊಂಡು ನೀವು ಮಾಡ್ಕೊಳ್ಬಹುದು. ತುಪ್ಪವನ್ನು ಹಾಕಿ ದೀಪವನ್ನು ಬೆಳಗಿಸ್ಬೋದು. ಅದೇ ಒಂದು ತಂಬಿಟ್ಟಿನ ಒಂದು ದೀಪಕ್ಕೆ ಒಂದು ನಾಣ್ಯ ಹಾಗೆ ಒಂದು ಏಲಕ್ಕಿ, ಒಂದು ಲವಂಗವನ್ನು ಹಾಕಿ ಬೆಳಗಿಸಿ ಸ್ನೇಹಿತರೆ, ಖಂಡಿತವಾಗಿಯೂ ಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ನಿಮಗೆ ಬಂದಿರುವಂತಹ ದಾರಿದ್ರ್ಯವೆಲ್ಲ ಸಂಪೂರ್ಣವಾಗಿ ಲವಂಗ ನಿವಾರಣೆ ಮಾಡುತ್ತೆ, ಏಲಕ್ಕಿ ಧನಾಕರ್ಷಣೆಯನ್ನು ಮಾಡುತ್ತೆ. ಇದರಲ್ಲಿ ಹಣವನ್ನು ಹಾಕಿ ಕೂಡ ದೀಪಾರಾಧನೆ ಮಾಡೋದ್ರಿಂದ ಖಂಡಿತ ಧನಾಕರ್ಷಣೆಯಾಗಿ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಈ ದೀಪ ಎಲ್ಲ ಸಂಪೂರ್ಣವಾಗಿ ಉರಿದ ನಂತರ ಈ ತಂಬಿಟ್ಟಿನ ದೀಪವನ್ನು ನೀವು ಹತ್ತಿರದಲ್ಲಿ ಯಾವುದಾದ್ರೂ ಹಸು ಇದ್ರೆ ಅದಕ್ಕೆ ತಿನ್ನಿಸ್ಬೋದು, ಇಲ್ಲ ಅಂದ್ರೆ ಹರಿಯುವಂಥ ನದಿ ಅಥವಾ ಏನಿರುತ್ತೆ ಅಲ್ಲಿ ನೀವು ಈ ದೀಪವನ್ನ ಬಿಡಬಹುದು. ಈ ರೀತಿ ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ನಾನು ಹೇಳ್ದಂಗೆ ತಾವರೆ ಎಲೆಯನ್ನ ಇಟ್ಟು ಮಾಡ್ಕೊಳ್ಳುವಂಥ ಈ ದೀಪಾರಾಧನೆ ಅದನ್ನು ಕೂಡ ಅಷ್ಟೇ, ಆ ನಾಣ್ಯವನ್ನ ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಳ್ಬೋದು, ಅಥವಾ ಯಾವುದಾದ್ರೂ ದೇವಾಲಯದ ಉಂಡಿಗೆ ಕೂಡ ನೀವು ಹಾಕ್ಬೋದು. ಖಂಡಿತ ಏನು ತಪ್ಪಿಲ್ಲ, ಆ ರೀತಿನೂ ಮಾಡ್ಕೊಳ್ಬೋದು. ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ, ಧನಾಕರ್ಷಣೆ ಕೂಡ ಆಗುತ್ತೆ, ತುಂಬಾನೇ ಒಳ್ಳೆಯದಾಗುತ್ತೆ, ಶುಭ ಪ್ರದಾಯಕವಾದಂಥದ್ದು ಈ ದೀಪಾರಾಧನೆ. ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗಿ ಏಳಿಗೆಯನ್ನ ನೋಡ್ತೀರಾ. ಹಾಗೆಯೇ ನಿಮಗೆ ತಾವರೆ ಎಲೆ ಅಥವಾ ಸಿಗ್ಲಿಲ್ಲ ಅಂದ್ರೆ ನೀವು ವಿಳೆದೆಲೆ ಮೇಲೆ ಕೂಡ ಮಾಡ್ಕೊಳ್ಬಹುದು ಈ ಒಂದು ದೀಪಾರಾಧನೆಯನ್ನ. ವಿಳೆದೆಲೆ ಅಥವಾ ಅರಳಿ ಮರದ ಎಲೆಯನ್ನ ಕೂಡ ಇಟ್ಕೊಂಡು ಮಾಡ್ಕೊಳ್ಬೋದು. ಲಕ್ಷ್ಮಿ ಅನುಗ್ರಹ ಖಂಡಿತವಾಗಿ ಸಿಗುತ್ತೆ ನಿಮಗೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ಅದೃಷ್ಟವನ್ನ ನಿಮಗೆ ನೀವೇ ಆಶ್ಚರ್ಯ ಪಡ್ತೀರಾ, ಎಷ್ಟೊಂದು ಬದಲಾವಣೆ ಆಗ್ತದೆ ನಮ್ಮ ಜೀವನದಲ್ಲಿ ಅಂತ ಹೇಳ್ಬಿಟ್ಟು. ಅಂತಹ ಒಂದು ಅದ್ಭುತವಾದಂಥ ದಿನ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಎಲ್ಲ ಗುರುವಾರದ ದಿನನೂ ಕೂಡ ನೀವು ಮಾಡ್ಕೊಳ್ಬೋದು. ಇಲ್ಲ ನಿಯಮ ನಿಷ್ಠೆಯಿಂದ ಈ ದೀಪಾರಾಧನೆ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಈ ದೀಪಕ್ಕೆ ಒಂದು ಚಿಕ್ಕದಾದಂಥ ನೈವೇದ್ಯವನ್ನು ಇಡೋದನ್ನ ಮರಿಬೇಡಿ. ಯಾವುದಾದ್ರೂ ಒಂದು ಡ್ರೈ ಫ್ರೂಟ್ಸು, ಖರ್ಜೂರನೋ ಅಥವಾ ಬೆಲ್ಲದ ತುಂಡು ಅಥವಾ ಬೆಲ್ಲದಿಂದ ಮಾಡಿದಂಥ ಕ್ಷೀರಾನ್ನವನ್ನ ಕೂಡ ನೀವು ನೈವೇದ್ಯವಾಗಿ ಇಡ್ಬೋದು. ಮಹಾಲಕ್ಷ್ಮಿಗೆ ಈ ಬೆಲ್ಲದಿಂದ ಮಾಡಿದಂಥ ಕ್ಷೀರಾನ್ನ ಅಂದ್ರೆ ಬಹಳ ಇಷ್ಟ. ಮಹಾಲಕ್ಷ್ಮಿ ಸಿಹಿ ಪ್ರಿಯಳು ಅಂತಾನೆ ಹೇಳಾಗುತ್ತೆ. ಸಿಹಿಯಿಂದ ನೀವು ಆ ತಾಯಿಗೆ ನೈವೇದ್ಯವನ್ನ ಕೊಟ್ಟರೆ ಖಂಡಿತವಾಗಿಯೂ ಆ ತಾಯಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಸಕಲ ಸಂಪತ್ತು ಕೂಡ ನಿಮಗೆ ಲಭಿಸುತ್ತೆ, ಭೋಗ ಭಾಗ್ಯಗಳು ಕೂಡ ಲಭಿಸುತ್ತೆ. ಮಾರ್ಗಶಿರ ಮಾಸ ಅಂದ್ರೆ ವಿಶೇಷ. ಮಾರ್ಗಶಿರ ಮಾಸವನ್ನ ಈ ವ್ರತಾಚರಣೆ ಮಾಡೋದಕ್ಕೆ ಅಂತಾನೆ ಸಾಕಷ್ಟು ಜನರು ಕಾಯ್ತಾ ಇರ್ತಾರೆ. ಯಾಕಂದ್ರೆ ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ವ್ರತಾಚರಣೆಗಳು ಬಹಳ ಶ್ರೇಷ್ಠವಾದಂಥದ್ದು ಅಂತಾನೆ ನಮಗೆ ಪುರಾಣ ಪುಣ್ಯಕಥೆಗಳಲ್ಲೂ ಕೂಡ ನಾವು ತಿಳ್ಕೊಳ್ಳೋದ್ರಿಂದ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ ಅದೃಷ್ಟವನ್ನ ನಿಮ್ಮದಾಗಿಸ್ಕೊಳ್ಳಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.